ಸಾಮ್ರಾಟ, ಸತ್ಯ ಸಾಮ್ರಾಟ, ಈ ಭೂದೇವಿ ಗರ್ಭದಲ್ಲಿ ನನ್ನ ಹೆಸರೆತ್ತಿದರೆ ಸಾಕು, ಭೋರ್ಗೆರೆದು ಬರುತ್ತಿರುವ ಸಮುದ್ರದ ಅಲೆಗಳು ಈ ದೈತ್ಯನ ಸಾಹಸವೇ ಬೇಡವೆಂದು ಬಂದ ದಾರಿಗೆ ಸುಂಕವಿಲ್ಲದೆ ಹಾಗೆ ಹೊರಟೋಗಬೇಕು. ಈ ನರಕಾಸುರನ ಆರ್ಭಟಕ್ಕೆ ಸಮುದ್ರ ರಾಜ ತನ್ನ ಜಲಗರ್ಜನೆಯಲ್ಲೇ ನಿಂತಲ್ಲೇ ನಿಲ್ಲಿಸಬೇಕು. ಇದೇ ರೀತಿ ಗತ್ತು ಗಾಂಭೀರ್ಯದಿಂದ ಸುತ್ತಲಿನ ಹತ್ತು ಹಳ್ಳಿಗಳ ಬ್ಯಾಂಕ್ ಅನ್ನು ನಮ್ಮ ವಕ್ರ ದೃಷ್ಟಿಯನ್ನಿಟ್ಟು ಅದರಲ್ಲಿ ಒಂದನ್ನು ಆರಿಸಿ ನಮ್ಮ ಕಾರ್ಯಕ್ಕೆ ಬಳಸಿ ದರೋಡೆ ಮಾಡಿ ಈ
ಎರಡು ಗಂಟೆ ಬಂದೆ.
ನೋಡ್ಬೇನ್ ತಾಳ ನಾಟಕ ಹೆಂಗಿತ್ತು.
ಸತ್ಯವಂತರ ಈ ಸಮಾಜದಲ್ಲಿ ನಮ್ಮಂತ ರೌಡಿಗಳ ಸಮಾಜ ಕಟ್ಟಲೇಬೇಕಲ್ಲ.
ನಂಗೆ ಕಮ್ಮಿ ಫಸ್ಟಿಗ
ನನ್ನ ಗೆಳೆಯ ಶತ್ರುಘ್ನ ಹಾಗೂ ಈ ಸತ್ಯ ಸಾಮ್ರಾಟ ಕಳ್ಳತನ ಕಿಳಿದರೆ ಸರಿಯಾದ ಸಮಯಕ್ಕೆ ಆ ಸಿದ್ಧಾರ್ಥ ವಿಶಾಲ ಬಂದು ನಮ್ಮ ಕಾರ್ಯಕ್ಕೆ ಅಡ್ಡಿಪಡಿಸಿದರಲ್ಲದೆ ನಮ್ಮನ್ನು ಪೊಲೀಸರಿಗೆ ಒಪ್ಪಿಸಿದರು.
ಹಂಗೆ ಐತದ. ಕಾಸು ಮಾತಾಡಲ್ಲ.
ಆಡಳಿತ ಮಂಡಳಿಯವರಿಂದ ಶಬಾಷ್ ಅಂತ ಬೆನ್ನು ತಟ್ಟಿಕೊಂಡರು. ಅದರ ಪರಿಣಾಮವಾಗಿ ಇವತ್ತೇ ಅವಳು ಈ ಭೂಮಿಯಲ್ಲಿ ಹಂಡ ತೆಗೆದು ಹುಟ್ಟುವಂತೆ ನಾವು ಜೈಲಿನಿಂದ ತಪ್ಪಿಸಿಕೊಂಡು ಬಂದಿದ್ದೇವೆ. ಆ ಬೇಕಾದರೆ ಮತ್ತು ಪೊಲೀಸರು ನಮ್ಮನ್ನು ಜೈಲಿಗೆ ಅಟ್ಟಿಸಿಕೊಂಡು ಬಂದರು. ನಾವು ಓಡೋಡಿ ಬರುತ್ತಿರುವಾಗ ಅಡ್ಡದಿಡ್ಡಾಗಿ ಓಡಬೇಕಾಯಿತು. ಈಗ ಈಗ ಎಲ್ಲಿ ಹುಡುಕುವುದು? ಶತ್ರುಘ್ನ, my dear friend Shatrughna, ಎಲ್ಲಿದ್ದೀಯಾ? ಶತ್ರುಘ್ನ, ಈ ದಟ್ಟವಾದ ಕಾನನದಲ್ಲಿ.
ಶತ್ರುವಿನ ಶತ್ರುಘ್ನನಿಗೆ ಏಕವಚನದಲ್ಲಿ ಕರೆಯುವ ಲೇ! ಯಾರು ನೀವು?
ನಾನು ಯಾರು? ಈ ವಿಶಾಲವಾದ ಈ ಕಡಲ ತೀರದಲ್ಲಿ ಹುಟ್ಟಿ ಜೊತೆ ಜೊತೆಯಲ್ಲಿ ಆಟವನ್ನಾಡಿ ಬಲಿತು ಬೆಳೆದಂತೆ ಒಂದೇ ಬಾರಿನಲ್ಲಿ ಕುಳಿತು ಮದ್ಯ ಸೇವನೆ ಮಾಡಿ ದಿನದ ಖರ್ಚಿಗೆ ದುಡ್ಡು ಇಲ್ಲದಾಗ ಬ್ಯಾಂಕ್ ದರೋಡೆ ಮಾಡಿ ಓ ಸಿದ್ಧಾರ್ಥನ ಕೈ ಸಿಕ್ಕಿ ಬಿದ್ದ ಸಾಮ್ರಾಟನೇ ಸಾಮ್ರಾಟ.
ಏನದು? ಏನೇ? ನಾವು ಜೈಲಿನಿಂದ ತಪ್ಪಿಸಿಕೊಂಡ ಬಳಿಕ ನಮ್ಮ ಭೇಟಿ ಆಗಿರಲಿಲ್ಲ. ನೋಡು, ಜೈಲಿನಿಂದ ತಪ್ಪಿಸಿಕೊಂಡು ಬಂದದ್ದು ಆಯ್ತು, ಹೊಸ ಗೆಟಪ್ ನಲ್ಲಿ ಇದ್ದು ಆಯ್ತು. ಇನ್ನು ಮುಂದೆ ನಾವು ಜೋಡಿ ಸರ್ಪಗಳಾಗಿ ನಮ್ಮ ವೈರಿಯ ಆ ಸಿದ್ಧಾರ್ಥ ವಿಶಾಲನ ಜೀವನ ಬರ್ಬಾದ್ ಮಾಡಬೇಕಾದ್ರೆ ಏನಾದರೂ ರಣತಂತ್ರ ರೂಪಿಸಲೇಬೇಕು.
Don't worry, don't worry, ಈ ವಿಷಯ ನನಗೆ ಬಿಟ್ಟು ಬಿಡು. ಕೌರವರಿಗೆ ಬಾಂಡವ, ಕೌರವರಿಗೆ ಭಾವ, ಪಾಂಡವರಿಗೆ ಭಾವ ಅಂತ ಇದ್ದಾನಲ್ಲ ಅಭಿಷೇಕ್, ಕತ್ತಿ ಕೊಡಲಿ ಹಿಡಿದರೆ ಸಾಕು, ಮುಂಡ ಮುಂಡ ಚಂಡಾಡಿ ರಕ್ತ ಹರಿಸಬಲ್ಲ ಶಕ್ತನವನು, ಆ ಶಕ್ತನು.
Very good, very good. ಆ ನಮ್ಮ ವೈರಿ ಸಿದ್ಧಾರ್ಥ ಹಾಗೂ ವಿಶಾಲನ ಆಪ್ತ ಮಿತ್ರ ಅಭಿಷೇಕ್. ಅಭಿಷೇಕನಿಗೆ ಆ ಕೆಲಸ ವಹಿಸಿದಂದ್ಮೇಲೆ ಮುಗಿದೇ ಹೋಯ್ತು.
ಮುಗಿತು. ಏಕ್ ಮಾರ್ಕೋ ದೋ ತುಕಡ.
ಛೆ, ದಿನ ಬರೋ ರೋಡ್ನಲ್ಲಿ ರಿಪೇರಿ ಇದೆ ಅಂತ ಈ ಕಾಡ್ನಲ್ಲಿ ಬರೋ ಹಾಗಾಯ್ತು. ಈ ಕಾಡ್ನಲ್ಲೋ ಕಾಡು ಕೋಣಗಳದ್ದೇ ರಾಯಭಾರಿ ಎಲ್ಲ ನೋಡಿದ್ರೆ ಮೊದ್ಲು ಇಲ್ಲಿಂದ ಹೋಗ್ಬಿಟ್ರೆ ಸಾಕು. ಮೊದ್ಲು ಈ ಜಾಗ ಖಾಲಿ ಮಾಡ್ಬೇಕು.
ಓ ಅಮ್ಮಣ್ಣಿ, ಎತ್ತಗೆ ನಿನ್ನ
ಏಯ್, ಯಾರೋ ನೀವು? ನಾನು ಎಲ್ಲಿಗಾದ್ರೂ ಹೋಗ್ತೀನಿ ಬರ್ತೀನಿ, ಅದನ್ನ ಕೇಳೋದಕ್ಕೆ ನೀವ್ಯಾರು? ಶುದ್ಧ ಲೋಫರ್ಸ್ಗಳ. ಸರಿ.
ಏನಂದೆ? ನಾವು ಲೋಪಸ? ಮುಚ್ಚು ಬಾಯಿ ಹುಚ್ಚು ಹೆಣ್ಣೆ.
ಈ ಕಾಡಿನಲ್ಲಿ ಎಷ್ಟೋ ಮಳ್ಳ ಮಣಿಗಳು ನಮ್ಮ ಮುಂದೆ ತಿರುಗಾಡಿದರು, ಯಾರು ಅಂತ ಪ್ರಶ್ನೆ ಮಾಡಲ್ಲ. ಅಂದಾಗ ನೀನು ನಮಗೆ ಹೃದಯಕ್ಕೆ ನಾಟುವಂತೆ ಏ ಕಣ್ಣಿಗೆ ಕಾಡಿಗೆ, ತುಟಿಗೆ ಲಿಪ್ಸ್ಟಿಕ್ ಹಾಗೂ ಮೇಕಪ್ ಮಾಡಿ ಜಲ್ ಜಲ್ ಅಂತ ಕಾಲಿಗೆ ಗೆಜ್ಜೆ ಕಟ್ಟಿ ಸಿಟಿಯ ಸ್ಟಾರ್ ರಸ್ತೆಯಲ್ಲಿ ತಿರುಗಬೇಕಾದವಳು ನೀನು. ಈ ಕಾಡಿನಲ್ಲಿ ತಿರುಗಿದರೆ ನಮ್ಮಂತ ಷಂಡರು ಸುಮ್ಮನಿರುತ್ತಾರೆ?
ನೀನೊಂದು ಅಪ್ರತಿಮ ಸೌಂದರ್ಯ ನೋಡು. ನಿನ್ನ ಸೌಂದರ್ಯವನ್ನ ಪಡೆಯಲು ನಾವು ತವಕದಿಂದ ತಡೆದು ನಿಂತರೆ ಕಾಯಕವಿಲ್ಲದ ಬಾಲಿಗೆಯಿಂದ ನಮ್ಮನ್ನ ಲೋಪರ್ಸ್ ಅಂತ ಇದೇ ಕ್ಷಣ ಇಲ್ಲೇ ನಿನ್ನ ಶೀಲ ಹರಣ ಮಾಡಿ ಹರಿದು ತಿಂದು ಲೋಪರ್ಸ್ ಎನ್ನುವುದನ್ನ ನಾವು ನಿನಗೆ ತೋರಿಸ್ತೀವಿ.
ಏ, ಏ, ಬೇಡ ಕೈನ. ಏನು
ಏ, ತಾಕತ್ತಿದ್ದರೆ ಬಿಟ್ಕೊಂಡೆ ಬಿಟ್ಕೋ.
ಬೇಡ, ನನ್ನ ತಾಕತ್ ಬಗ್ಗೆ ನೀನೇನೋ ಮಾತಾಡ್ತೀಯ? ಏನು ನೀವು ನನ್ನ ರೇಪ್ ಮಾಡ್ತೀರಾ? ಓಯ್, ನಿಮ್ಮಿಬ್ಬರಿಗೂ ತಾಕತ್ತಿದ್ರೆ ನನ್ನ ಮೈ ಮುಟ್ಟಿ ನೋಡ್ರು. ಒಂದೇ ಒಂದು ಕಾಲ್ ಮಾಡಿದ್ರೆ ಸಾಕು, ನಿಮ್ಮನ್ನ ಇದೇ ಭೂಮಿಯಿಂದ ಪಾರ್ಸಲ್ ಪಾರ್ಸಲ್ ಪಾರ್ಸಲ್.
ಪಾರ್ಸಲ್ ಮಾಡ್ತೀಯಾ?
ಬೇಡ, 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 ಬೇಡ. ನೋಡಿ, ನಿಮ್ಮ ಕೈ ಮುಗಿದು ನಾನು ಬಿಟ್ಬಿಡಿ.
ಲೇ ಲೇ ಸತ್ಯ ಸಾಮ್ರಾಟ, ಈಗ ದೊಡ್ಡ ದೊಡ್ಡ ಮಾತಾಡ್ತಿದ್ದಲ್ಲ, ಹಾಗ್ ಮಾಡ್ತೀವಿ ಹೀಗ್ ಮಾಡ್ತೀವಿ ಅಂತ. ನೋಡು, ಇವಳ ಕಣ್ಣೀರು ಸುರಿಸುವುದನ್ನು ನೋಡಿದ್ರೆ ನಮ್ಮ ಅಭಿಮಾನದ ಗೆಳೆಯ ಅಭಿಷೇಕ್ ಸಿದ್ಧಾರ್ಥ ಹಾಗೂ ವಿಶಾಲನನ್ನ ಮಣ್ಣು ಮುಕ್ತಿಸಲು ಕಳಿಸಿಕೊಟ್ಟಿರುವ ಹೆಣ್ಣು ಇರ್ಬೇಕಂತ ನನಗನ್ಸ್ತಾ ಇದೆ. ಸ್ವಲ್ಪ ಯೋಚನೆ ಮಾಡು.
ಹೌದು, ನಿನ್ನ ಮಾತು ನೂರಕ್ಕೆ ನೂರರಷ್ಟು ಸತ್ಯ. ಹಾಗಾದ್ರೆ ಅವಳನ್ನು ವಿಚಾರಿಸೇ ಬಿಡುತ್ತೇನೆ. ಮಿಸ್, ನಿನ್ನ ಹೆಸರೇನು?
ಅದು ಅದು ನನ್ನ ಹೆಸರು ಶರ್ಮಿಳಾ ಅಂತ. ನೋಡಿ, ನಾನು ಈ ಊರಿಗೆ ಹೊಸದಾಗಿ ಬಂದಿದ್ದೀನಿ. ಒಬ್ರನ್ನ ಮುಖ್ಯವಾಗಿ ನಾನು ಭೇಟಿ ಆಗ್ಲೇಬೇಕು, ಯಾಕಂದ್ರೆ ಅದು ತುಂಬಾ ಪ್ರಾಮುಖ್ಯವಾದದ್ದು. ದಯವಿಟ್ಟು ಅವರನ್ನ ಭೇಟಿ ಆಗೋದಕ್ಕೆ ಅವಕಾಶ ಮಾಡ್ಕೊಡಿ. ನನ್ನನ್ನ ಏನು ಮಾಡಬೇಡಿ, ನಿಮ್ಮ ಕೈ ಮುಗಿದು ಕೇಳ್ಕೊಡಿ.
ಆದ್ರೆ ನಿಮ್ಮ ಕಳಿಸು ಭೇಟಿಯಾಗಿರುವ ವ್ಯಕ್ತಿ ಅಂದ್ರೆ ನಿಮ್ ಕಳಿಸ್ಕೊಟ್ಟಿರುವ ವ್ಯಕ್ತಿ
ಅಭಿಷೇಕ್ ಅಣ್ಣ.
ಓಹೋ ಹೋ, ನಾನು ಪ್ರಾಬ್ಲಮ್ ಆಗಿ ಹೋಯ್ತು ನೋಡಿ. ನಾವು ಈಗ ಈ ರೀತಿ ವರ್ತನೆ ಮಾಡುವುದಕ್ಕೆ ಕ್ಷಮೆ ಇರಲಿ, ಏನು ತಿಳಿಯದೆ ನಾವು ತಪ್ಪು ಮಾಡಿಬಿಟ್ಟಿವೆ. ಅಭಿಷೇಕನ ಬಗ್ಗೆ ಹೇಳುವ ವಿಚಾರ ಬೇಕಿಲ್ಲ, ಅವ್ರ ಬಗ್ಗೆ ನನ್ಗೆ ಎಲ್ಲ ಗೊತ್ತುಂಟು.
ಹೌದಾ?
ಆದ್ರೆ ನೀವು ಅಭಿಷೇಕನು ಹೇಳಿದ ಪ್ರಕಾರ ಹುಡುಕುತ್ತಿರುವ ವ್ಯಕ್ತಿಗಳು ಬೇರೆ ಯಾರು ಅಲ್ಲ, ನಾವಿಬ್ರು.
ಮತ್ತೆ? ಹೌದಾ? Nice to meet you.
ಹಾ, ನೋಡಿ, ನೀವು ಹೊರಗೆ ಬಂದಿರುವಿರಾ, ನಿಮ್ಗೆ ರೂಮ್ ಮಾಡಿ ಹಾಯಾಗಿ ವಿಶ್ರಾಂತಿ ತೆಗೆದುಕೊಳ್ಳಿ.
ಅದು
ನಂತರ ಅಲ್ಲಿ ವಿಷಯವನ್ನ ಸವಿಸ್ತಾರವಾಗಿ ಮಾತನಾಡೋಣ.
ಸರಿ, ಹಾಗೆ ಆಗಲಿ. ಸರಿ.